ಸರಿ, ಕುಂಬಳಕಾಯಿ ಪಾಯಸ ರೆಡಿಯಾಗಿದೆ. ರುಚಿ ಅಂತೂ ಅದ್ಭುತವಾಗಿರ್ತೈತಿ. ನೀವು ಮಾಡಿ ನೋಡಿ ಗೊತ್ತಾಗ್ತೈತಿ ಯಾವ ಥರ ಬಂದಿದೆ ರುಚಿ ಅಂತಂದು ಹೇಳಿ. ಇದರಲ್ಲಿ ಅವಾಗವಾಗ ಮಾಡ್ಕೊಂಡು ತಿನ್ನಬೇಕು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. Hi friends, welcome back to my channel Utsav cooking ಚಾನಲ್ಗೆ ಸ್ವಾಗತ. ಇವತ್ತು ಕುಂಬಳಕಾಯಿಯಿಂದ ಕುಂಬಳಕಾಯಿ ಮತ್ತು ಕಡಲೆಬೇಳೆನ ಬಳಸಿ ಯಾವ ಥರ ಪಾಯಸ ಮಾಡೋದಂತಂದು ತೋರಿಸ್ಕೊಡ್ತಾ ಇದ್ದೀನಿ. ಮುಕ್ಕಾಲು ಬೌಲ್ನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ನಾಲ್ಕು ಬೌಲ್ನಷ್ಟು ಸಣ್ಣದಾಗಿ ಕುಂಬಳಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಕಡಲೆಬೇಳೆನ ತೊಳ್ಕೊಂಡು ಕುಕ್ಕರಿಗೆ ಹಾಕೋಣ. ಕಡಲೆಬೇಳೆನ ತೊಳೆದಿದ್ದೀನಿ, ಕುಕ್ಕರ್ ಒಳಗೆ ಹಾಕ್ತಾಯಿದ್ದೀನಿ. ನಂತರ ಕುಂಬಳಕಾಯಿನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಮತ್ತು ಕುಂಬಳಕಾಯಿ ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ಅದಕ್ಕೆ ಐದರಿಂದ ಆರು ವಿಸಿಲು ಕುಗ್ಗಿಸ್ಕೊಳೋಣ. ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕಿ ಗೋಡಂಬಿ ಮತ್ತು ಬಾದಾಮಿನ ಹುರ್ಕೊಳೋಣ. ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈಗ ಬಾದಾಮಿ ಹಾಕೋಣ. ಒಂದು ನಾಲ್ಕು ಬಾದಾಮಿ ತೊಗೊಂಡಿದ್ದೀನಿ. ಒಂದು ನಾಲ್ಕು ಬಾದಾಮಿನ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೊಳೋಣ ಇವಾಗ. ಇವಾಗ ಗೋಡಂಬಿ ಹಾಕಿದ್ದೀನಿ, ಫ್ರೈ ಮಾಡ್ಕೊಳೋಣ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ. ಗೋಡಂಬಿ ಮತ್ತು ಬಾದಾಮಿನ ತೆಗೆಯೋಣ. ನೋಡಿ, ಬೇಳೆ ಮತ್ತು ಕುಂಬಳಕಾಯಿ ಸಾಫ್ಟಾಗಿ ಬೆಂದಿದೆ. ಈ ಥರ ಬೇಯಿಸ್ಕೋಬೇಕು ತುಂಬ ಸಾಫ್ಟಾಗಿ. ಡೈರೆಕ್ಟ್ ಬೇಳೆನೂ ಹಾಕ್ಬೋದು, ಇಲ್ಲಾಂದ್ರೆ ಒನ್ ಅವರ್ ನೆನೆಸಿಟ್ಟು ಹಾಕಿದರೆ ಬೇಗ ಬೇಯ್ತೈತಿ. ಮಿನಿಮಮ್ ಏನಿಲ್ಲ ಅಂದ್ರೆ ಏಳರಿಂದ ಎಂಟು ವಿಸಿಲ್ ಬರಲೇಬೇಕು. ಆವಾಗ ತುಂಬ ಚೆನ್ನಾಗಿ ಬೇಳೆ ಬೇಯ್ತೈತಿ. ಬೇಳೆ ಮತ್ತು ಕುಂಬಳಕಾಯಿ ಚೆನ್ನಾಗಿ ಬೆಂದಿದ್ದಾವೆ. ಈಗ ಇದಕ್ಕೆ ಬೆಲ್ಲ ಹಾಕೋಣಂತೆ. ಆವಾಗಲೇ ಅಳತೆ ಮಾಡ್ಕೊಂಡಿದ್ವಲ್ಲ, ಆ ಬೌಲ್ನಾಗ ಎರಡು ಬೌಲ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಹಾಕ್ತಾಯಿದ್ದೀನಿ ಇವಾಗ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಲಿ ಇದ್ರೊಳಗೆ. ಚೆನ್ನಾಗಿ ಕುದೀತಾ ಇದೆ. ಈಗ ಬೆಲ್ಲ ಕರಗಿದೆ. ಇವಾಗ ಇದಕ್ಕೊಂದು ಸ್ವಲ್ಪ ಒಣ ಕೊಬ್ಬರಿನ ಹಾಕೋಣ. ತುರಿದಿಟ್ಕೊಂಡಿರೋಂಥ ಒಂದೆರಡು ಸ್ಪೂನಷ್ಟು ಒಣ ಕೊಬ್ಬರಿ ಹಾಕಿದ್ದೀನಿ. ಹುರಿದಿರುವಂಥ ತುಪ್ಪದಲ್ಲಿ ಹುರಿದಿರುವಂಥ ಬಾದಾಮಿ ಮತ್ತು ಗೋಡಂಬಿ ಹಾಕ್ತಾಯಿದ್ದೀನಿ.
ಈಗ ಕೊನೆಯದಾಗಿ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ತುಂಬ ರುಚಿಯಾಗಿರುವಂತಹ ಪ್ರೋಟೀನ್ ಇರುವಂತಹ ಕುಂಬಳಕಾಯಿ ಪಾಯಸ ರೆಡಿಯಾಗಿದೆ. ತುಂಬ ಚೆನ್ನಾಗಿರ್ತೈತಿ. ಹೆಚ್ಚಾಗಿ ಕುಂಬಳಕಾಯಿನ ಫ್ರೈ ಮಾಡ್ಕೊಂಡು ತಿಂತಾರೆ, ಇಲ್ಲ ಪಲ್ಯ ಮಾಡ್ಕೊಂಡು ತಿಂತಾರೆ, ಮತ್ತು ಸೂಪ್ ಕೂಡ ಮಾಡ್ಕೊಂಡು ಕುಡಿತಾರೆ. ಈ ಥರ ಒಂದು ಈ ಥರ ಒಂದು ಸಲ ಬೇಳೆ ಹಾಕಿ, ಕಡಲೆಬೇಳೆ ಹಾಕಿ ಪಾಯಸ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತೈತಿ. ನೀವು ಪದೇ ಪದೇ ಮಾಡ್ತೀರ. ಇದನ್ನು ಹೆಚ್ಚಾಗಿ ಸೀಗಿ ಹುಣ್ಣಿಮೆ ಅಂದ್ರೆ ಭೂಮಿ ಹುಣ್ಣಿಮೆಗಳಲ್ಲಿ ಜಾಸ್ತಿ ಮಾಡ್ತಾರೆ. ಹಬ್ಬದ ದಿನಗಳಲ್ಲಿ ಸಹ ಮಾಡಿ ಮನೆಯಲ್ಲಿ ದೇವರ ನೈವೇದ್ಯಕ್ಕೆ ಇಡ್ಬೋದು. ತುಂಬ ಚೆನ್ನಾಗಿರ್ತೈತಿ, ಟೇಸ್ಟ್ ಅಂತೂ ಸೂಪರ್. ನೀವು ಒಂದ್ಸರಿ ಮಾಡಿ ನೋಡಿ ಮನೆ. ಸ್ವಲ್ಪ ಲಾಸ್ಟಿಗೆ ತುಪ್ಪ ಹಾಕ್ತಾಯಿದ್ದೀನಿ. ಈಗ ರೆಡಿಯಾಗಿದೆ. ಒಂದು ಬೌಲಿಗೆ ಹಾಕೋಣ. ತುಂಬ ರುಚಿಯಾದ ಕುಂಬಳಕಾಯಿ ಹಾಗೂ ಕಡಲೆಬೇಳೆ ಬಳಸಿ ಮಾಡಿರುವಂಥ ಪಾಯಸ ತುಂಬ ಚೆನ್ನಾಗಿರ್ತೈತಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗ್ತೈತಿ. ಈಗ ಕುಂಬಳಕಾಯಿ ಪಾಯಸ ರೆಡಿಯಾಗಿದೆ. ರುಚಿ ಅಂತೂ ಅದ್ಭುತವಾಗಿರ್ತೈತಿ. ನೀವು ಮಾಡಿ ನೋಡಿ, ಗೊತ್ತಾಗ್ತೈತಿ ಯಾವ ಥರ ಬಂದಿದೆ ರುಚಿ ಅಂತಂದು ಹೇಳಿ. ಕುಂಬಳಕಾಯಲ್ಲಿ ಹೆಚ್ಚು ಪ್ರೋಟೀನ್ ಇರೋದ್ರಿಂದ ಅವಾಗವಾಗ ತಿನ್ಕೊತಿರ್ಬೇಕು. ಮಕ್ಕಳಿಗೂ ಮಾಡಿಕೊಡ್ರಿ, ತುಂಬ ಚೆನ್ನಾಗಿರ್ತೈತಿ. ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗ್ತೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.